ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ. ಇಂದೊಂದು ಭಾರಿ ವಿಶೇಷದ ಒಂದು ಕಾರ್ಯಕ್ರಮ ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ನಾನಿದ್ದೆ ಈಗ. ವಿಶೇಷ ಅಂತ ಹೇಳಿ ಅದರ ವಿಷಯ ಸಂಪೂರ್ಣ ಮಾಹಿತಿ ಡಾಕ್ಟರ್ ಶ್ರೀಶಕುಮಾರ ಪಂಜಿತಡ್ಕ, ಇವು ಯಕ್ಷಗಾನ ಪ್ರೇಮಿ, ಇವು ನಮ್ಮ ಅವರ ಯಕ್ಷಗಾನದ ಗುರುಗಳು. ಸಂಪೂರ್ಣ ಮಾಹಿತಿ ವಿವರ ಅವರ ಹತ್ರ ಕೇಳಿ ಒಮ್ಮೆ. ಒಟ್ಟಿಗೆ ಅವರ ರಂಗಸಿರಿ ಹೇಳಿ ಒಂದು ಸಂಸ್ಥೆ ಇದ್ದು ಅದರ ಫೋನ್ ನಂಬರ್ ಎಲ್ಲ ಕೊಡ್ತೆ, ನಿಮಗೆ ಬೇಕಾದಂಗೆ ತಿಳ್ಕೊಳ್ಳಿ ಮತ್ತೆ ಆಮೇಲೆ ಅವರ ಹತ್ರ. ಹಾಗಾದ್ರೆ ಹರೇ ರಾಮ. ಒಂದು ನಿಂಗಳ ಪರಿಚಯದ ವಿಷಯ ಎಲ್ಲ ಒಂದು ಹೇಳಿಕೆ ನಮಗೆ.
ಹರೇ ರಾಮ. ಸರಿ. ಹರೇ ರಾಮ. ಪಾರ್ತಿಸುಬ್ಬನ ಕರ್ಮಭೂಮಿ, ಜನ್ಮಭೂಮಿ ಹಾಗೂ ಕರ್ಮಭೂಮಿ, ಇಂತಹ ಈ ವಿಶೇಷ ಮಣ್ಣಿನಲ್ಲಿ ನಮ್ಮ ಗಡಿನಾಡು ಕಾಸರಗೋಡಿನ ಕನ್ನಡಮ್ಮನ ಸೆರಗಿನ ಈ ನೆಲದಲ್ಲಿ ಬದಿಯಡ್ಕದ ನಮ್ಮ ಸಂಸ್ಥೆ ರಂಗಸಿರಿ ಸಾಂಸ್ಕೃತಿಕ ವೇದಿಕೆ ಇವತ್ತು ವಿಶೇಷವಾದಂತಹ ಒಂದು ವಿನೂತನ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಇದರ ವಿಶೇಷತೆ ಏನಂತ ಹೇಳಿದ್ರೆ, ನಾವು ಎಲ್ಲರೂ ಕೂಡ ತಿಳಿದುಕೊಂಡಿರುವ ಹಾಗೆ, ಒಂದು ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ, ಯಕ್ಷಗಾನ ಪ್ರೇಮಿಗಳಿಗಂತೂ ಖಂಡಿತವಾಗಿ ಗೊತ್ತಿರುತ್ತದೆ, ದೊಂದಿ ಬೆಳಕಿನ ಯಕ್ಷಗಾನ ಎನ್ನುವಂಥದ್ದು ಸಾಮಾನ್ಯ ಅಲ್ಲಲ್ಲಿ ಇಂದಿನ ಕಾಲದಲ್ಲೂ ಕೂಡ, ಆಧುನಿಕ ಕಾಲದಲ್ಲೂ ಕೂಡ ನಡೆಯುತ್ತಾ ಇರುವಂತಹ ಕ್ರಮ, ಒಂದು ಯಕ್ಷಗಾನದ ವಿಶೇಷತೆ. ಆದರೆ ಇದು ಅದಕ್ಕಿಂತ ಸ್ವಲ್ಪ ವಿಭಿನ್ನವಾಗಿ ನಡೆಯುತ್ತಾ ಇರುವಂತಹ ಕಾರ್ಯಕ್ರಮ. ಇವತ್ತಿನ ಈ ವಿಶೇಷತೆ ಏನು ಅಂತ ಹೇಳಿದ್ರೆ, ಇವತ್ತಿನ ಯಕ್ಷಗಾನಕ್ಕೆ ದೊಂದಿ ಬೆಳಕಿಲ್ಲ, ಹಾಗೆ ಯಾವುದೇ ವಿದ್ಯುತ್ ದೀಪಗಳ ಬಳಕೆ ಇಲ್ಲ. ಆದರೆ ಸಣ್ಣ ಮಟ್ಟಿಗೆ ಧ್ವನಿಯನ್ನು ನಾವು ಬಳಕೆ ಮಾಡಿಕೊಳ್ತಾ ಇದ್ದೇವೆ, ಅದು ಸಭಾ ಸದರ ದೃಷ್ಟಿಯಿಂದ. ಆದರೆ ಇವತ್ತಿನ ಈ ದೀಪ ಬೆಳಕಿನ ಯಕ್ಷಗಾನ ಇವತ್ತಿನದ್ದು ಅಂದ್ರೆ ಕೇವಲ ನಾವು ಮನೆಗಳ ಪೂಜೆಗಳಲ್ಲಿ, ಅಂದ್ರೆ ತ್ರಿಕಾಲ ಪೂಜೆಯ ಸಂದರ್ಭದಲ್ಲೆಲ್ಲ ವಿಶೇಷವಾಗಿ ಗೂಟದ ದೀಪ ಅಂತೇಳಿ ಸಾಮಾನ್ಯ ಒಂದು ಆಳ ಎತ್ತರದ ದೀಪಗಳು ಕೂಡ ಇರ್ತದೆ. ಹಾಗೆಯೇ ಒಂದು ಆಳಿನ ಸೊಂಟದ ಮಟ್ಟದ ಎತ್ತರದ ದೀಪಗಳು ಕೂಡ. ಅಂತಹ ದೀಪಗಳನ್ನು ಬಳಸಿಕೊಂಡು ಅದರ ಬೆಳಕಿನಲ್ಲಿ, ಅಂದ್ರೆ ಒಂದು ದೀಪಕ್ಕೆ ನಾವು ಎರಡೆರಡು ಬತ್ತಿಯ ಹಾಗೆ ಇಟ್ಟಿದ್ದೇವೆ, ಅದರ ಬೆಳಕಿನಲ್ಲಿಯೇ ನಮ್ಮ ಈ ಯಕ್ಷಗಾನದ ಒಂದು ಅಂದ ಚಂದವನ್ನು ನೋಡುವಂತಹ ಒಂದು ಪ್ರಯತ್ನ. ಇದರ ಎಲ್ಲ ಪರಿಕಲ್ಪನೆ ಕೂಡ ನಮ್ಮ ಗುರುಗಳಾದಂತಹ ಯಕ್ಷಗಾನ ಗುರುಗಳು, ಸವ್ಯಸಾಚಿ ಯಕ್ಷಗಾನ ಗುರುಗಳು ಎಂಬುದಾಗಿ ಹೇಳಬೇಕು. ಯಾಕಂತ ಹೇಳಿದ್ರೆ ನಮ್ಮ ರಂಗಸಿರಿಯಲ್ಲಿ ಹಿಮ್ಮೇಳ ಹಾಗೂ ಮುಮ್ಮೇಳ ಎರಡೂ ವಿಭಾಗದಲ್ಲೂ ಕೂಡ ಇವರು ಗುರುಗಳಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವರ ಅನುಭವವೂ ಕೂಡ ಹಾಗೆ ಸುಮಾರು 30 ವರ್ಷಗಳಿಗೂ ಕೂಡ ಮಿಕ್ಕಿ ಅವರ ಗುರುತನದ ಅನುಭವವೇ ಇದೆ. ಅಂದ್ರೆ ಕಲಿಸುವಂತಹ ಅನುಭವವೇ ಅಷ್ಟು ಇದೆ. ಅದರ ಹಿನ್ನೆಲೆಯಲ್ಲಿ ಅವರು ನಮಗೆ ಸೂಕ್ತವಾದಂತಹ ಎಲ್ಲ ಮಾರ್ಗದರ್ಶನಗಳನ್ನು ನೀಡಿದ್ದಾರೆ. ಅವರ ಒಂದು ಪರಿಕಲ್ಪನೆಯ ಕೂಸಾಗಿ ಇವತ್ತಿನ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಈ ಮಣ್ಣಿನಲ್ಲಿ, ಅಂದ್ರೆ ಗೋಪಾಲಕೃಷ್ಣನ ಸನ್ನಿಧಿಯಲ್ಲಿ, ಪಾರ್ಥಿಸುಬ್ಬನ ನೆಲದಲ್ಲಿ ನಮಗೆ ಇಂತಹ ಈ ಕಾರ್ಯಕ್ರಮ ನಡೆಸಲಿಕ್ಕೆ ಒಂದು ಇವರು ಗುರುಗಳು ಮನಸ್ಸು ಮಾಡಿದ್ದು ನಮಗೆ ಕೂಡ ಒಂದು ಒಳ್ಳೆಯ ಒಂದು ಅನುಭವವನ್ನು ನೀಡುತ್ತಾ ಇದೆ ಎಂಬುದಾಗಿ ಅನಿಸ್ತದೆ. ಹಾಗೆ ಇವತ್ತಿನ ದಿವಸ ನಾವು ಆಡುವಂತಹ ಪ್ರಸಂಗಗಳನ್ನು ನಾವು ನಿಮಗೆ ತಿಳಿಸಬೇಕಾಗ್ತದೆ. ಮೊದಲನೇ ಪ್ರಸಂಗ ಕಾಲನೇಮಿ ಕಾಳಗ, ಎರಡನೆಯದು ಶ್ರೀಹರಿ ದರ್ಶನ, ಅಂದ್ರೆ ಜಾಂಬವತಿ ಕಲ್ಯಾಣವನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ಹಾಗೆ ಎರಡು ಪ್ರಸಂಗಗಳು ಇವತ್ತಿಲ್ಲಿ ಪ್ರದರ್ಶನಗೊಳ್ಳಿಕ್ಕಿದೆ. ನಾವು ಹೆಚ್ಚು ಪ್ರಚಾರ ಅಂದ್ರೆ ಪೂರ್ವಭಾವಿಯಾಗಿ ಪ್ರಚಾರ ಅಂತೇಳಿ ಹೆಚ್ಚೇನು ಮಾಡಲಿಲ್ಲ, ಆದ್ರೂ ಕೂಡ ಸುಮಾರು ನಿರೀಕ್ಷೆಯಲ್ಲಿದ್ದೇವೆ. ಅದು ಬಾಯಿಂದ ಬಾಯಿಗೆ ಎನ್ನುವ ಹಾಗೆ ಇಂಥ ವಿಷಯಗಳು ಸ್ವೀಕರಿಸುವಂತಹ ಸನ್ಮನಸ್ಸುಗಳು ಇವತ್ತಿಗೂ ಕೂಡ ಸಮಾಜದಲ್ಲಿ ಉಂಟು ಎನ್ನುವಂಥದ್ದು ವಿಶೇಷ. ಅಂದ್ರೆ ನಮಗೆ ಈ ಒಂದು ಕಾರ್ಯಕ್ರಮ ನಾವು ಆಯೋಜಿಸಿದ್ದೇ ಹಾಗೆ ಕಲ್ಪನೆ ಒಂದು ವರ್ಷದಿಂದ ಈಚೆಗೆ ಗುರುಗಳು ಹೇಳ್ತಾ ಇದ್ದಾರೆ, ಆದ್ರೆ ಅದು ಕಾರ್ಯರೂಪಕ್ಕೆ ಬಂದದ್ದು ಇತ್ತೀಚೆಗೆ. ಅಂದ್ರೆ ಒಂದು ವಾರದಿಂದ ನಾವು ತಯಾರಿಯನ್ನು ಆರಂಭಿಸಿದ್ದು, ಒಂದು ವಾರದಿಂದ ಅದರ ಕಲ್ಪನೆ ಯೋಚನೆಯನ್ನು ಸಾಕಾರ ರೂಪ ತರುತ್ತಾ ಇದ್ದೇವೆ. ಆದ್ರೂ ಕೂಡ ಅದನ್ನು ಅದಕ್ಕೆ ಸರಿಯಾಗಿ ಅಣಿಗೊಂಡದ್ದು, ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಆರಂಭಿಸಿದ್ದು ಕೇವಲ 2-3 ದಿನಗಳಿಂದ ಈಚೆಗೆ. ಹಾಗೆ ಅಷ್ಟು ದಿನಗಳಲ್ಲಿ ನಮಗೆ ಬಹಳ ಮುಖ್ಯ ಬೆನ್ನೆಲುಬಾಗಿ ನಿಂತವರು ನಮ್ಮ ಶೆಡ್ಡು ಕುಮಾರಣ್ಣ ಅವರು. ಅವರು ಕೂಡ ಹಾಗೆ, ಅವರ ಮಗನೂ ಕೂಡ ಯಕ್ಷಗಾನದಲ್ಲಿ ವೇಷ ಮಾಡ್ತಾನೆ. ಅವರ ಪ್ರಕಾಶ್ ಅಣ್ಣನು ಕೂಡ ತುಂಬಾ ಸಹಕಾರ ಮಾಡ್ತಾ ಇದ್ದಾರೆ. ಹಾಗೆ ಅವರ ಮನೆಯ ಹೆಮ್ಮಕ್ಕಳು ಅಂದ್ರೆ ಈ ಪ್ರಕಾಶ್ ಅಣ್ಣ ಹಾಗೂ ಕುಮಾರಣ್ಣನ ಅವರ ಧರ್ಮಪತ್ನಿಯರು ಕೂಡ ನಮ್ಮ ತಂಡದಲ್ಲಿ ಆಗೀಗೊಮ್ಮೆ ಒಂದು ಹವ್ಯಾಸಿಯಾಗಿ ವೇಷ ಮಾಡುವಂಥದ್ದು ಇದೆ. ಹಾಗೆ ಅವರೆಲ್ಲರೂ ಕೂಡ ಆ ಕುಟುಂಬವೇ ನಮಗೆ ಒಂದು ಇವತ್ತಿನ ಕಾರ್ಯಕ್ರಮಕ್ಕೂ ಕೂಡ ತುಂಬಾ ಸಹಕಾರವನ್ನು ನೀಡ್ತಾ ಇದ್ದಾರೆ. ಹಾಗೆ ನಮ್ಮ ತಂಡದಲ್ಲಿ ಬರುವಂತಹ ಎಲ್ಲ ವಿದ್ಯಾರ್ಥಿಗಳ ಮನೆಯವರು ಕೂಡ ಸಾಕಷ್ಟು ಮುಂಚಿತವಾಗಿ, ಸಮಯ ಮುಂಚಿತವಾಗಿ ಬಂದು ನಮಗೆ ಈ ಎಲ್ಲ ಆಯೋಜನೆಗಳನ್ನು ಮಾಡುವಲ್ಲಿ ಸಹಕಾರವನ್ನಿತ್ತಿದ್ದಾರೆ. ಹಾಗೆ ಇದಕ್ಕೆ ಯಾವುದೇ ಒಂದು ಕಾರ್ಯಕ್ರಮ ನೀಡಬೇಕಿದ್ರೆ ಆರ್ಥಿಕ ಸಂಪನ್ಮೂಲ ಎನ್ನುವಂಥದ್ದು ಅತಿ ಅಗತ್ಯ. ಎಣ್ಣೆ ಬೇಕು, ಅದರಲ್ಲಿ ಇವತ್ತಿನ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಹೇಳುವುದಾದ್ರೆ ಎಣ್ಣೆ ಬೇಕು, ಬತ್ತಿಯ ವ್ಯವಸ್ಥೆ ಆಗಬೇಕು, ಹಾಗೆ ವೇಷಭೂಷಣ, ಹಿಮ್ಮೇಳದವರಿಗೆ ಸಂಭಾವನೆ, ಮಕ್ಕಳಿಗೆ ಅವರಿಗೊಂದು ಅವಕಾಶ, ಅವರಿಗೊಂದು ಬೆಳೆಯುವಂತಹ ಒಂದು ಸಂದರ್ಭ. ಆದ್ರೆ ಆ ಲೆಕ್ಕದಲ್ಲಿ ನೋಡಿದ್ರೆ ಖರ್ಚು ವೆಚ್ಚಗಳಿವೆ ನಮಗೆ. ಹಾಗೆ ಅದನ್ನೆಲ್ಲ ಸರಿದೂಗಿಸಿಕೊಳ್ಳಿಕ್ಕೆ ಸನ್ಮನಸ್ಸುಗಳು ಕೈಜೋಡಿಸಿವೆ. ಅದು ನಮಗೆ ಇನ್ನೂ ಕೂಡ ಮುಂದುವರಿದು ಬರಬಹುದು ಗೋಪಾಲಕೃಷ್ಣನ ದಯೆಯಿಂದ ಹಾಗೂ ನಾವೆಲ್ಲರೂ ನಂಬಿಕೊಂಡು ಬರುವಂತಹ ದೇವದೇವರುಗಳ ಒಂದು ಕರುಣೆಯಿಂದ ಎಂಬುದಾಗಿ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೇನೆ. ಹಾಗೆ ಇನ್ನಷ್ಟು ಈಗ ವೀಕ್ಷಕರು ತುಂಬಾ ಮಂದಿ ನಮ್ಮ ನಿಂಗಳ ಗಣೇಶಣ್ಣ ಹಾಗೆ ನಿಮ್ಮ ಯೂಟ್ಯೂಬ್ ಮೂಲಕ ಸಾಕಷ್ಟು ಮಂದಿ ನಮ್ಮ ಸ್ನೇಹಿತರು ನೋಡ್ತಾ ಇದ್ದಾರೆ. ಹಾಗೆ ಅವರೆಲ್ಲರೂ ಕೂಡ ಇದನ್ನು ವೀಕ್ಷಿಸಿ ನಮ್ಮನ್ನು ಬೆಳೆಸುವುದು ಹೇಗೆ ಅಂತ ಹೇಳಿದ್ರೆ, ನಿಮ್ಮ ಕಡೆಯಿಂದ ಏನಾಗಬೇಕು ಅಂತ ಹೇಳಿದ್ರೆ ಅವಕಾಶಗಳು ಸಿಗಬೇಕು, ಪ್ರೋತ್ಸಾಹಗಳು ಹೇಗೂ ಬೇಕು, ಪ್ರೋತ್ಸಾಹಗಳು ವಿಭಿನ್ನ ರೀತಿಯಲ್ಲಿ ಕೊಡ್ಬೋದು. ಅದರಲ್ಲಿ ಅವಕಾಶಗಳು, ಇಂತಹ ಪ್ರಯೋಗಗಳನ್ನು ಮಾಡುವಂತಹ ತಂಡ ಅದರಲ್ಲೂ ಗಡಿನಾಡಿನಲ್ಲಿ ಪ್ರಪ್ರಥಮ ಬಾರಿಗೆ ಅಂತ ಹೇಳಿ ಹೇಳ್ಬೋದು. ಅಂತಹ ವಿಶೇಷವಾದಂತಹ ತಂಡ ನಮ್ಮದು. ಹಾಗೆಯೇ ನಮ್ಮ ತಂಡವು ಕೂಡ ಹಾಗೆ ಕೊಯಂಬತ್ತೂರಿನಲ್ಲಿ ಸತತವಾಗಿ 2 ವರ್ಷ ಪ್ರದರ್ಶನ ನೀಡಿದೆ, ಹಾಗೆ ಬೇಲೂರಿನಲ್ಲಿ ಪ್ರದರ್ಶನ ನೀಡಿದೆ. ಈ ರೀತಿಯೆಲ್ಲ ನಮ್ಮ ಸಾಧನೆಗಳನ್ನು ಕೂಡ ಸಂಕ್ಷಿಪ್ತವಾಗಿ ನಿಮ್ಮ ಮುಂದಿರ್ತದೆ. ಹಾಗೆ ಇದನ್ನೆಲ್ಲ ಇಟ್ಟುಕೊಂಡು ಈ ವೀಕ್ಷಕರೆಲ್ಲರೂ ಕೂಡ ನಮಗೆ ಅವಕಾಶಗಳನ್ನು ನೀಡಬೇಕು, ಹಾಗೆ ಸೂಕ್ತ ಸಲಹೆ ಸೂಚನೆಗಳನ್ನು ಇಟ್ಟು ಇನ್ನಷ್ಟು ನಮ್ಮ ಬೆಳವಣಿಗೆಗೆ ಕಾರಣರಾಗಬೇಕು. ಸಂಸ್ಥೆಯ ಎಲ್ಲ ಬೆಳವಣಿಗೆಗೂ ನಿಮ್ಮ ಸಹಕಾರ ಇರಲಿ ಎಂಬುದಾಗಿ ಆಶಿಸ್ತಾ ಇದ್ದೇನೆ. ಹರೇ ರಾಮ. ಹಾಗೆ ನಮ್ಮ ಯಕ್ಷಗಾನ ಗುರುಗಳಾದಂತಹ ಶ್ರೀಯುತ ಸೂರ್ಯನಾರಾಯಣ ಪದಕಣ್ಣಾಯ ಅವರ ಒಂದು ಸಂಕ್ಷಿಪ್ತವಾದ ಪರಿಚಯವನ್ನು ನಾವು ಈ ಸಂದರ್ಭದಲ್ಲಿ ಹೇಳಲೇಬೇಕು. ಯಾಕಂತ ಹೇಳಿದ್ರೆ ಈಗಲೇ ನಾನು ಹೇಳಿದ ಹಾಗೆ ಸುಮಾರು 30 ವರ್ಷಗಳಿಂದ ಈಚೆಗೆ ಅವರು ಗುರುತನದವನ್ನು ನಿರ್ವಹಿಸ್ತಾ ಬಂದಿದ್ದಾರೆ. ಯಕ್ಷಗಾನದಲ್ಲಿ ಹಿಮ್ಮೇಳವನ್ನು, ಮುಮ್ಮೇಳವನ್ನು, ಅಂದ್ರೆ ಹಿಮ್ಮೇಳ ಅಂತ ಹೇಳಿದ್ರೆ ಭಾಗವತಿಕೆಯನ್ನು, ಚೆಂಡೆ ಮದ್ದಳೆಗಳನ್ನು, ಹಾಗೆ ನಾಟ್ಯವನ್ನು, ಅದನ್ನೆಲ್ಲವನ್ನು ಕೂಡ ಸಮರ್ಥವಾಗಿ ಶಿಷ್ಯರಿಗೆ ವರ್ಗಾಯಿಸುವಂತಹ ಒಬ್ಬ ಗುರು ಅಂತ ಹೇಳುವಂತಹ ನೆಲೆಯಲ್ಲಿ ನಿಜವಾಗಿಯೂ ಗೌರವಪೂರ್ವಕವಾಗಿ ನಾವೆಲ್ಲರೂ ಕಾಣಬೇಕು. ಹಾಗೆ ಇವರ ಮೂಲತಃ ನಾನೀಗಾಗಲೇ ಹೆಸರಿನಲ್ಲಿ ಹೇಳಿದಾಗೆ ಸೂರ್ಯನಾರಾಯಣ ಪದಕಣ್ಣಾಯ ಬಾಯಾರು, ನಮ್ಮ ಗಡಿ ಪ್ರದೇಶವಾದಂತಹ ಬಾಯಾರಿನಲ್ಲಿ ಇವರ ಜನ್ಮ ಆಯಿತು. ಹಾಗೆ ಇವರ ಕಲಿಕೆಯನ್ನು ನಾವು ಆಲೋಚಿಸಿದ್ರೆ ಎಂ ಫಾರ್ಮ್ ಆಗಿದೆ. ಎಂ ಫಾರ್ಮ್ ಅಂತ ಹೇಳಿದ್ರೆ ಒಂದು ಮೆಡಿಕಲ್ ಇಟ್ಟುಕೊಂಡು ಕುಳಿತುಕೊಂಡ್ರೆ ಸಮಾಧಾನವಾಗಿ ಆರಾಮವಾಗಿ ಜೀವಿಸಿಕೊಂಡಿರ್ಬೋದು, ಲಕ್ಷಗಟ್ಟಲೆ ಸಂಪಾದಿಸುವಂತಹ ಒಂದು ವ್ಯವಸಾಯ. ಹಾಗೆ ಅದನ್ನು ಬಿಟ್ಟು, ಅದನ್ನು ತೊರೆದು ಇವರು ಯಕ್ಷಗಾನ ರಂಗಕ್ಕೆ ತನ್ನ ಜೀವನವನ್ನೇ ಸಮರ್ಪಿಸಿದ್ದಾರೆ. ಹಾಗೆ ಅವರ ಮನೆಯವರು ಕೂಡ ಅದಕ್ಕೆ ಸಪೋರ್ಟ್ ಆಗಿ ಇದ್ದಾರೆ. ಹಾಗಾಗಿ ಅಂತಹ ಗುರುಗಳು ನಮಗೆ ಸಿಕ್ಕಿದ್ದಾರೆ ಅನ್ನುವಂಥದ್ದು ನಮಗೆ ಸಂತೋಷ.
ಈಗ
ಇವರ ಕ್ಲಾಸುಗಳು ಅಂತ ಹೇಳಿದ್ರೆ ನನಗೆ ಪರಿಚಯ ಆದದ್ದು ಮಂಗಳೂರಿನಲ್ಲಿ ನಾನು ಡಿಗ್ರಿ ಮಾಡ್ತಾ ಇರುವಾಗ ಅವರ ಪರಿಚಯ ಆಯಿತು. ಆ ಮೂಲಕ ಅವರ ಶಿಷ್ಯನಾಗಿ ನಾನು ಸೇರ್ಪಡೆಗೊಂಡೆ. ಆ ಬಳಿಕ ನಾನು ಈ ಕಡೆಗೆ ಬಂದ ಮೇಲೆ ಇಲ್ಲಿ ರಂಗಸಿರಿ ಎಲ್ಲ ಆರಂಭವಾಗುವಂತೆ ಎಲ್ಲ ಅವರ ಪ್ರೇರಣೆಯು ಕೂಡ ಹೌದು. ನಿನಗೆ ಕಲಿಬೇಕಾದ್ದು ಸರಿ, ನಿನ್ನ ಮೂಲಕ ಒಂದು 10 ಮಂದಿಗೆ ಕಲಿಯುವಂತಾಗಲಿ ಅಂತ ಹೇಳುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಒಂದು ಸಂಸ್ಥೆಯನ್ನು ಆರಂಭಿಸಿದ್ರು. ಹಾಗೆ ಈಗ ಪ್ರಸ್ತುತ ಅವರದು ಅಂದ್ರೆ ಇದರ ಹಿನ್ನೆಲೆಯನ್ನು ಕೂಡ ನಾವು ಆಲೋಚಿಸಬೇಕು. ಅವರೇ ಹುಟ್ಟು ಹಾಕಿದಂತಹ ಸಂಸ್ಥೆ ಕುಂಪಲದಲ್ಲಿ ವರದಾಯಿನಿ ಕೃಪಾಶ್ರಿತ ಯಕ್ಷಗಾನ ಮಂಡಳಿ ಅಂತೇಳಿ ಅಂತಹ ಒಂದು ಸಂಸ್ಥೆಯನ್ನು ಅವರೇ ಹುಟ್ಟು ಹಾಕಿದ್ರು. ಅದಕ್ಕೂ ಕೂಡ ಹಾಗೆ 25 ವರ್ಷಗಳ ಇತಿಹಾಸವಿದೆ ಆ ಸಂಸ್ಥೆಯು ಕೂಡ. ಅದರಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳನ್ನು ಅವರು ತರಬೇತುಗೊಳಿಸಿದ್ದಾರೆ. ಸುಮಾರು ಪ್ರದರ್ಶನಗಳು ಕೂಡ ಆಗಿವೆ. ಇವರ ಶಿಷ್ಯರು ಕೂಡ ಹಾಗೆ ಅಲ್ಲೆಲ್ಲ ಪಳಗಿದವರು, ಹಾಗೆ ನಮ್ಮ ತಂಡದಲ್ಲೂ ಕೂಡ ಬೆಳೆದು ಬಂದವರು. ಅಂದ್ರೆ LKG ವಿಭಾಗದಿಂದಲೇ ಕಲಿತಂತಹ ವಿದ್ಯಾರ್ಥಿಗಳಿದ್ದಾರೆ. ಆ ಸಂದರ್ಭದಲ್ಲಿಯೇ ಯಕ್ಷಗಾನಕ್ಕೆ ಸೇರಿ ಅವರು ಬೆಳೆದು ಈಗ ಮೇಳಗಳಿಗೆಲ್ಲ ಹೋಗಿ ಅಷ್ಟು ಕೂಡ ಪರಿಣತಿಯನ್ನು ಪಡೆದವರಿದ್ದಾರೆ. ಅಂತಹ ಅದೇ ರೀತಿ ಮಂಗಳೂರಿನಲ್ಲಿ ವಿವಿಧ ಕಡೆಗಳಲ್ಲಿ ಆಗ್ತಾ ಉಂಟು.
ಮಂಜನಾಡಿ, ಆಮೇಲೆ ಕಿನ್ಯ, ಪಜೀರ್, ಹೀಗೆ ಅಲ್ಲೆಲ್ಲ ಆಗ್ತಾ ಉಂಟು. ಅದೇ ರೀತಿ ಇಲ್ಲಿ ಅಡೂರಿನಲ್ಲಿ ಆಗ್ತಾ ಉಂಟು. ಅದೇ ರೀತಿ ಮುಳ್ಳೇರಿಯಲ್ಲಿ, ಹಾಗೆ ಬದಿಯಡ್ಕದಲ್ಲಿ, ಮತ್ತೆ ಸೂರಂಬೈಲು, ನೀರ್ಚಾಲು, ಇದೆಲ್ಲ ನಮ್ಮ ಇಲ್ಲಿಯ ಪ್ರದೇಶದಲ್ಲಿ ಕಾಸರಗೋಡಿನಲ್ಲಿ ಅಲ್ಲಲ್ಲಿ ನಡೀತಾ ಉಂಟು ತರಗತಿ.
ಇನ್ನು ಇವರ ಹೆಚ್ಚಿನ ಮಾಹಿತಿ ಇವರ ಮನೆಗೆ ಹೋಗಿ ನಾನು ಒಂದು ದಿನ ನಿಮಗೆ ತೋರಿಸುತ್ತೆ ಹಾಗಾದ್ರೆ.
ಹರೇ ರಾಮ.